ಆರೋಗ್ಯ ಭಾಗ್ಯ ಯೂಟ್ಯೂಬ್ ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಎಷ್ಟೋ ಜನರು ಕೂದಲು ಉದುರುವಿಕೆಯ ಸಮಸ್ಯೆ ಇರ್ಬೋದು, ಆಸಿಡಿಟಿ ಸಮಸ್ಯೆ, ಅಥವಾ ಏನೇ ತಿಂದ್ರೂ ಕೂಡ ಅವರಿಗೆ ಜೀರ್ಣ ಅಂತ ಸರಿಯಾಗಿ ಆಗಲ್ಲ, ಅಜೀರ್ಣದ ಸಮಸ್ಯೆಯಿಂದ, ಅಥವಾ ಏನೇ ತಿಂದ್ರೂ ಒಂಥರ ಹೊಟ್ಟೆ ಉಬ್ಬರಿಸಿದಾಗೆ ಇರೋದು, ಗ್ಯಾಸ್ ತುಂಬಿಕೊಂಡಾಗೆ ಇರೋದು, ಇಂತಹ ಸಮಸ್ಯೆಗಳು, ಮತ್ತು ಕಬ್ಬಿಣದ ಅಂಶದ ಕೊರತೆ, ಹಿಮೋಗ್ಲೋಬಿನ್ ಅನ್ನ ಟೆಸ್ಟ್ ಮಾಡಿದ್ರೆ ರಕ್ತದಲ್ಲಿ ಹಿಮೋಗ್ಲೋಬಿನ್ ಅಂಶದ ಕೊರತೆ, ಈ ಎಲ್ಲಾ ಸಮಸ್ಯೆಗಳಿಂದ ಬಹಳಷ್ಟು ಜನರು ಇವತ್ತು ಬಳಲ್ತಾ ಇದ್ದಾರೆ. ಇದಕ್ಕೆ ಪರಿಹಾರವಾಗಿ ಕೂದಲು ಉದುರುವಿಕೆ ಸಮಸ್ಯೆ ಇದ್ರೆ ಅದಕ್ಕೊಂದು ಹೇರ್ ಸಪ್ಲಿಮೆಂಟ್ ಅಂತ, ಕಬ್ಬಿಣದ ಅಂಶ ಕೊರತೆ ಇದ್ರೆ ಐರನ್ ಸಪ್ಲಿಮೆಂಟ್ ಅಂತ ಮತ್ತೊಂದು, ಆಸಿಡಿಟಿ ಸಮಸ್ಯೆ ಇದ್ರೆ ಅದಕ್ಕೊಂದು ಮಾತ್ರೆ, ಗ್ಯಾಸ್ಟ್ರಿಕ್ ಇದ್ರೆ ಇನ್ನೊಂದು ಮಾತ್ರೆ, ಈ ರೀತಿ ಹಲವಾರು ಸಪ್ಲಿಮೆಂಟ್ಸ್ ಗಳನ್ನ, ಮಾತ್ರೆಗಳನ್ನ ತಗೊಂಡು ತಗೊಂಡು ತುಂಬಾ ಖರ್ಚನ್ನ ಮಾಡ್ತಾ ಇರ್ತಾರೆ. ಆದ್ರೆ ಈ ಎಲ್ಲ ಸಪ್ಲಿಮೆಂಟ್ಸ್ ತಗೊಂಡು ಮಾತ್ರೆ ತಗೊಂಡು ನಿಜವಾಗಿ ಅವರಿಗೆ ಅವರ ಸಮಸ್ಯೆಗೆ ಪರಿಹಾರ ಸಿಗುತ್ತಾ ಅಂತೇಳಿ ಅವ್ರಿಗೆ ಗೊತ್ತಿರಲ್ಲ. ಮತ್ತೆ ಈ ತರ ಮಾತ್ರೆಗಳನ್ನು ಸಪ್ಲಿಮೆಂಟ್ಸ್ ಅನ್ನ ತಗೊಂಡು ಅದರಿಂದ ಎಷ್ಟೆಲ್ಲ ಸೈಡ್ ಎಫೆಕ್ಟ್ಸ್ ಅಥವಾ ಅಡ್ಡ ಪರಿಣಾಮ ಆಗುತ್ತೆ ಅಂತಾನು ಜನರಿಗೆ ಬಹಳ ಕಡಿಮೆ ತಿಳಿವಳಿಕೆ ಇರುವುದು. ಇಂತಹ ಮಾತ್ರೆಗಳಿಂದನೇ ಎಷ್ಟೋ ಜನರಿಗೆ ಕೂದಲು ಉದುರುವಿಕೆ ಸಮಸ್ಯೆ ಅಥವಾ ಆಸಿಡಿಟಿ ಸಮಸ್ಯೆಯು ತುಂಬಾ ವಿಪರೀತವಾಗಿ ಕಾಣ್ತಾ ಇರುತ್ತೆ. ಆದ್ರೆ ಬಹಳಷ್ಟು ಜನರು ಟೆಂಪರರಿ ರಿಲೀಫ್ ಅನ್ನ ಕಂಡುಕೊಳ್ತಾ ಇರ್ತಾರೆ. ಅಂದ್ರೆ ಒಂಚೂರು ಅವ್ರಿಗೆ ಆಸಿಡಿಟಿ ಅನ್ಸಿದ್ರೆ ಅವ್ರ ಬ್ಯಾಗಲ್ಲಿ ಒಂದ್ ಪ್ಯಾಂಡಿ ಇರ್ಬೋದು, ಒಮೇಜ್ ಇರ್ಬೋದು, ಮಾತ್ರೆ ಇರುತ್ತೆ. ಸ್ವಲ್ಪ ಏನೋ ಏರುಪೇರಾಯ್ತು ಹೊಟ್ಟೆ ಒಳಗಡೆ ಅಂದ್ಕೂಡ್ಲೆ ಒಂದ್ ಮಾತ್ರೆ ನುಂಗ್ಬಿಡ್ತಾರೆ. ಇಲ್ಲ ಮೆಡಿಕಲ್ ಸ್ಟೋರ್ಗಳಿಗೆ ಹೋಗಿ ಅವಾಗವಾಗ ಒಂದ್ ಅಸಿಡಿಟಿ ಮಾತ್ರೆ ಕೊಡಿ, ಒಂದ್ ಗ್ಯಾಸ್ಟ್ರಿಕ್ ಮಾತ್ರೆ ಕೊಡಿ ಅಂತ ತಗೊಂಡ್ ತಗೊಂಡು ನುಂಗ್ತಾ ಇರ್ತಾರೆ. ಆದ್ರೆ ಈ ರೀತಿ ಎಷ್ಟೋ ಸಾವಿರ ರೂಪಾಯಿಗಳ ಖರ್ಚು ಮಾಡಿ ಸಪ್ಲಿಮೆಂಟ್ಸ್ ಇರ್ಬೋದು, ಮಾತ್ರೆ ಇರ್ಬೋದು, ಬ್ಲೈಂಡ್ ಆಗಿ ಏನೋ ಫಾಲೋ ಮಾಡುವ ಬದಲು ನಾನ್ ಈ ವಿಡಿಯೋದಲ್ಲಿ ನಿಮ್ಗೆ ಒಂದು ಸಿಂಪಲ್ ಆದ ಹರ್ಬಲ್ ಟೀಯ ರೆಸಿಪಿಯನ್ನ ಹೇಳ್ಕೊಡ್ತೇನೆ. ಇದನ್ನು ನೀವು ನಿಮ್ಮ ಅಡುಗೆ ಕೋಣೆ ಅಥವಾ ಕಿಚನ್ ಅಲ್ಲೇ ಸಿಗುವಂತ ಸಾಮಾನ್ಯ ವಸ್ತುಗಳಿಂದ natural ಆಗಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ತಯಾರಿಸಬಹುದು. ಮತ್ತು ಈ ಹರ್ಬಲ್ ಟೀಯನ್ನ ನೀವು ದಿನನಿತ್ಯ ಮೂರು ತಿಂಗಳ ಕಾಲ ಕುಡಿದ್ರೆ ಖಂಡಿತವಾಗಿಯೂ ಇದೆಲ್ಲ ಯಾವುದೆಲ್ಲ ಸಮಸ್ಯೆಗಳು ನಾನು ಹೇಳಿದೆ ಎಲ್ಲದಕ್ಕೂ ನೂರು ಶೇಕಡವಾಗಿ ನಿಮ್ಗೆ ಪರಿಣಾಮ ಸಿಗುತ್ತೆ. ಆದ್ರೆ ಇದರ ಜೊತೆಗೆ ನೀವು ಸರಿಯಾದ ಊಟದ ದಿನಚರಿ, ಆಹಾರ ಕ್ರಮ ಮತ್ತು ಒಂದು ಗಂಟೆ ಪ್ರತಿನಿತ್ಯ ವ್ಯಾಯಾಮವನ್ನು ಜೊತೆಗೆ ಸೇರಿಸಬೇಕು. ಹಾಗಿದ್ರೆ ಮಾತ್ರ ಈ ಹರ್ಬಲ್ ಟೀ ನಿಮ್ಗೆ ನೂರು ಶೇಕಡವಾದ ರಿಸಲ್ಟ್ಸ್ ಅನ್ನ ಖಂಡಿತವಾಗಿ ಕಂಡುಕೊಡುತ್ತೆ. ಆಹಾರದಲ್ಲಿ ಹುಳಿ, ಉಪ್ಪು, ಖಾರಗಳ ಸೇವನೆ ನೀವು ಕಡಿಮೆ ಮಾಡಬೇಕು. ಮತ್ತೆ ಫಾಸ್ಟ್ ಫುಡ್ ಇರ್ಬೋದು, ಜಂಕ್ ಫುಡ್, ಮೈದಾ ಪ್ರಾಡಕ್ಟ್ಸ್ ಗಳನ್ನ ಆದಷ್ಟು ಅವಾಯ್ಡ್ ಮಾಡಬೇಕು ಅಥವಾ ಸ್ಟಾಪ್ ಮಾಡಿ ಬಿಡಬೇಕು. ಮನೆಯಲ್ಲೇ ನೀವು ತಯಾರಿಸಿದಂತ ಸಾತ್ವಿಕವಾದ ಆಹಾರವನ್ನು ತಗೊಳ್ಬೇಕು. ಹೆಚ್ಚು ಬೇಯಿಸಿದ ತರಕಾರಿ, ಹಣ್ಣು ಹಂಪಲುಗಳನ್ನ ಸೇವಿಸಬೇಕು. ಈ ರೀತಿ ನೀವು ನಿಮ್ಮ ಆಹಾರ ಕ್ರಮದಲ್ಲಿ, ಡಯಟ್ ಅಲ್ಲಿ ಬದಲಾವಣೆಗಳನ್ನು ಮಾಡಿ ಸರಿಯಾದ ವ್ಯಾಯಾಮವನ್ನು ಇದ್ರ ಜೊತೆಗೆ ಮಾಡಿದ್ರೆ ಮತ್ತು ಈ ಹರ್ಬಲ್ ಟೀಯನ್ನು ಹೋಮ್ ರೆಮಿಡಿಯಾಗಿ ನೀವು ದಿನನಿತ್ಯನೂ ತಪ್ಪದೆ ಮೂರು ತಿಂಗಳ ಕಾಲ ಸೇವಿಸಿದ್ರೆ ಖಂಡಿತವಾಗಿ ನಿಮ್ಗೆ ನೂರು ಶೇಕಡ ಈ ಆಸಿಡಿಟಿ ಸಮಸ್ಯೆ, ಕೂದಲು ಉದುರುವಿಕೆ ಸಮಸ್ಯೆ ಅಥವಾ ಒಂದ್ ರೀತಿಯ ಹೊಟ್ಟೆ ಉಬ್ಬರಿಸುದು, ಬ್ಲೋಟಿಂಗ್ ಸಮಸ್ಯೆ, ಇದೆಲ್ಲ ಸಮಸ್ಯೆಗೆ ನೀವು ಪರಿಹಾರವನ್ನ ಕಂಡುಕೊಳ್ಬೋದು. ಬನ್ನಿ ನಾವೀಗ ಈ ಹರ್ಬಲ್ ಟೀಯನ್ನ ಸಿಂಪಲ್ ಆಗಿ ಹೇಗೆ ಮಾಡ್ಬೋದು ಅಂತ ನೋಡೋಣ.
ಈ ಹರ್ಬಲ್ ಟೀಯನ್ನು ಮಾಡಲು ನೀವು ಮೂರು ಎಸಳು ಫ್ರೆಶ್ ಕರಿಬೇವಿನ ಸೊಪ್ಪು ತಗೊಳ್ಬೇಕು. ಮೂರು ಪಿಪ್ಪಲಿ ಅಥವಾ ಹಿಪ್ಪಲಿ ಅಂತ ಹೇಳ್ತಾರೆ, ಕಾಳು ಮೆಣಸಿಗೆ ಸೇರಿದ ಜಾತಿಯ ಈ ಒಂದು ಔಷಧೀಯ ದ್ರವ್ಯ. ನಾನು ಫ್ರೆಶ್ ಆಗಿ ನನ್ನ ಗಾರ್ಡನಿಂದ ಕೊಯ್ತಾ ಇದ್ದೇನೆ. ನಿಮ್ಮ ಹತ್ರ ಫ್ರೆಶ್ ಇಲ್ಲ ಅಂದರೆ ಮಾರುಕಟ್ಟೆಯಲ್ಲಿ ಒಣಗಿದ ಫಾರ್ಮಲ್ಲಿ ಹುಡಿಯ ರೀತಿಯಲ್ಲೂ ಸಿಗುತ್ತೆ. ಹುಡಿಯನ್ನು ಯೂಸ್ ಮಾಡ್ತಿದ್ದೀರಂದರೆ ನೀವು ನಾಲ್ಕು ಚಿಟಿಕೆ ಪಿಪ್ಪಲಿ ಹುಡಿ ಯೂಸ್ ಮಾಡಬೇಕು. ಮೂರು ಹರಳು ಕಲ್ಲುಪ್ಪು ತಗೊಳ್ಬೇಕು. ಆಮೇಲೆ ಎರಡು ಚಿಟಿಕೆಯಷ್ಟು ಜೀರಿಗೆ ಹುಡಿ, ಒಂದು ಚಿಕ್ಕ ತುಂಡು ಬೆಲ್ಲ. ಇಷ್ಟೆಲ್ಲ ಸಾಮಗ್ರಿಗಳನ್ನು ನೀವು ಈ ಹರ್ಬಲ್ ಟೀಗೆ ಯೂಸ್ ಮಾಡಬೇಕು. ಕರಿಬೇವಿನ ಎಲೆಗಳನ್ನು ಪ್ರತ್ಯೇಕಿಸಿ ಅದಕ್ಕೆ ಮೂರು ಹಿಪ್ಪಲಿಯನ್ನು ಹಾಕಿ ಚೆನ್ನಾಗಿ ಕುಟ್ಟಿಕೊಳ್ಬೇಕು. ಒಂದು ಲೋಟ ನೀರನ್ನು ತಗೊಳ್ಬೇಕು ಒಂದು ಪಾತ್ರೆಯಲ್ಲಿ. ಅದು ಸ್ವಲ್ಪ ಬಿಸಿಯಾದ ನಂತರ ಅದಕ್ಕೆ ಕುಟ್ಟಿದ ಪುಡಿಯನ್ನು ಸೇರಿಸಬೇಕು. ಸೇರಿಸಿ ಸ್ವಲ್ಪ ಚೆನ್ನಾಗಿ ಮಿಶ್ರಿಸಬೇಕು. ಮತ್ತು ಉಳಿದ ದ್ರವ್ಯಗಳು ಅಂದರೆ ಉಪ್ಪು, ಜೀರಿಗೆ ಹುಡಿ, ಬೆಲ್ಲ ಇದನ್ನೆಲ್ಲ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಒಂದು ಕುದಿ ಬಂದ ಮೇಲೆ ಇದನ್ನು ಗಾಳಿಸಿ ಅಥವಾ ಸೋಸಿ ಬಿಸಿ ಬಿಸಿ ಇರುವಾಗಲೇ ಈ ಹರ್ಬಲ್ ಟೀಯನ್ನು ನೀವು ಸೇವಿಸಬೇಕು.
ಈ ಹರ್ಬಲ್ ಟೀಯನ್ನ ನೀವು ದಿನನಿತ್ಯವೂ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ, ಅಂದ್ರೆ ನೀವು ತಿಂಡಿ ಮಾಡುವ ಒಂದು ಗಂಟೆ ಮುಂಚೆ ಮತ್ತು ಸಾಯಂಕಾಲ ಸಾಧಾರಣ ಐದೂವರೆ ಅಥವಾ ಆರು ಗಂಟೆಗೆ ಈ ಟೈಮಲ್ಲಿ ಇದನ್ನ ಸೇವಿಸಬೇಕು. ಸಾಯಂಕಾಲ ಐದುವರೆ ಆರು ಗಂಟೆನೇ ಯಾಕೆ ಅಂದ್ರೆ ಈ ಟೈಮಲ್ಲಿ ನೀವು ಮಾಡಿದಂತ ಲಂಚ್ ಅಥವಾ ಮಧ್ಯಾಹ್ನದ ಊಟ ಏನಿರುತ್ತೆ ಚೆನ್ನಾಗಿ ಪಚನವಾಗಿ ಜೀರ್ಣವಾಗಿ ನಿಮ್ಮ ಹೊಟ್ಟೆ ಖಾಲಿಯಾಗಿರುತ್ತೆ, ಎಂಟಿ ಆಗಿರುತ್ತೆ. ಆದ್ರೆ ನೀವು ಯಾವುದೇ ರೀತಿಯ ಈವ್ನಿಂಗ್ ಸ್ನಾಕ್ಸ್ ಅಥವಾ ಉಪಹಾರ, ಸಂಜೆ ಉಪಹಾರವನ್ನ ಸೇವಿಸಬಾರ್ದು. ಖಾಲಿ ಹೊಟ್ಟೆಗೆ ಈ ಹರ್ಬಲ್ ಟೀ ಅಥವಾ ಕಷಾಯವನ್ನ ನೀವು ತಗೊಳ್ಬೇಕು. ಈ ರೀತಿ ಬೆಳಿಗ್ಗೆ ಮತ್ತು ಸಂಜೆ ನೀವು ಖಾಲಿ ಹೊಟ್ಟೆಗೆ ಮೂರು ತಿಂಗಳ ಕಾಲ ಈ ಹರ್ಬಲ್ ಟೀಯನ್ನ ಸೇವಿಸಿದ್ರೆ ಖಂಡಿತವಾಗಿ ನಿಮ್ಮ ಎಲ್ಲ ಈ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಸುಮ್ ಸುಮ್ನೆ ಆ ಮೆಡಿಸಿನ್, ಈ ಮೆಡಿಸಿನ್, ಆ ಸಪ್ಲಿಮೆಂಟ್, ಈ ಸಪ್ಲಿಮೆಂಟ್ ಅಂತ ನೀವು ಖರ್ಚು ಮಾಡುವ ಅಥವಾ ಅದರ ಅಡ್ಡ ಪರಿಣಾಮ ಏನಾಗುತ್ತಪ್ಪ ಅಂತ ಭಯ ಪಡುವ ಅವಶ್ಯಕತೆ ಇಲ್ಲ. ಮನೆಯಲ್ಲಿ ನೀವು ಸಿಂಪಲ್ ಆದ ಅಡುಗೆ ಮನೆಯ ಸಾಮಾನುಗಳಿಂದ ಇದನ್ನು ಮಾಡ್ಬೋದು. ತಾಳ್ಮೆಯಿಂದ ಚಾಚು ತಪ್ಪದೆ ನೀವು ಪಾಲಿಸಿದ್ರೆ ಕೇವಲ ಮೂರೇ ವಾರಗಳಲ್ಲಿ ನಿಮ್ಗೆ ತುಂಬಾ ಡಿಫ್ರೆನ್ಸ್ ಕಾಣಿಸುತ್ತೆ. ನಿಮ್ಮ ಕೂದಲು ಉದುರುವಿಕೆ ಸಮಸ್ಯೆ ಇರ್ಬೋದು, ಅಸಿಡಿಟಿ ಸಮಸ್ಯೆ ಬಹಳಷ್ಟು ಕಡಿಮೆ ಆಗಿದ್ದು ನಿಮ್ಗೆ ಗೊತ್ತಾಗುತ್ತೆ. ಈ ಹರ್ಬಲ್ ಟೀಯಲ್ಲಿ ಬಳಸಲಾದ ಕರ್ಬೇವು ಇರ್ಬೋದು, ಪಿಪ್ಪಲಿ ಇರ್ಬೋದು, ಇದೆಲ್ಲ ಆಯುರ್ವೇದ ಶಾಸ್ತ್ರದಲ್ಲಿ ನಿಮ್ಮ ಅಗ್ನಿ, ಜಠರಾಗ್ನಿಯನ್ನು ಹೆಚ್ಚು ಮಾಡುವಂತ ದ್ರವ್ಯಗಳನ್ನು ಹೊಂದಿದೆ ಅಂತ ಹೇಳಿದ್ದಾರೆ. ಕಾರ್ಮಿನೇಟಿವ್ ಡ್ರಗ್ಸ್ ಅಂತ ಹೇಳ್ತಾರೆ ಇದನ್ನ. ನಿಮ್ಮ ಮೆಟಬಾಲಿಸಮ್ ಅನ್ನ ಜಾಸ್ತಿ ಮಾಡಿ ವಿಟಮಿನ್ಸ್ ಇರ್ಬೋದು, ಮಿನರಲ್ಸ್ ಇರ್ಬೋದು, ಹೆಚ್ಚಿನ ಪೋಷಕಾಂಶಗಳು ಚೆನ್ನಾಗಿ ಜೀರ್ಣವಾಗಿ ಅಬ್ಸಾರ್ಪ್ಷನ್ ಮಾಡಕ್ಕೆ ಈ ಕರಿಬೇವು ಇರ್ಬೋದು, ಪಿಪ್ಪಲಿ ಇರ್ಬೋದು ಸಹಾಯ ಮಾಡುತ್ತೆ. ಕರಿಬೇವಿನಲ್ಲಿ natural ಆಗಿ ಅತಿ ಹೆಚ್ಚು ಕಬ್ಬಿಣ ಅಥವಾ ಅಯನ್ ಅಂಶ ಇದೆ. ಕೂದಲು ಬೆಳವಣಿಗೆಗೂ ಒಂದು ತುಂಬಾ ಒಳ್ಳೆ ಹೇರ್ ಟಾನಿಕ್ ಆಗಿದೆ ಈ ಕರಿಬೇವು.
ನಿಮ್ಮ ಆತ್ಮೀಯರಿರ್ಬೋದು, ಫ್ರೆಂಡ್ಸ್ ಇರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಎಷ್ಟೋ ಜನರು ಈ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಸುಮ್ಮನೆ ಏನೇನೋ ಮಾತ್ರೆಗಳನ್ನು ತಗೊಳ್ತಿರ್ತಾರೆ. ಈ ಹರ್ಬಲ್ ಟೀಯ ರೆಸಿಪಿಯನ್ನು ಅಂತವರಿಗೆ ಹೆಚ್ಚೆಚ್ಚು ಶೇರ್ ಮಾಡಿ. ಇಂತಹ ಸುಲಭವಾದ ಮನೆಮದ್ದು, ಆಯುರ್ವೇದಿಕ್ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಪದ್ಧತಿಯ ಬಗ್ಗೆ ಹೆಚ್ಚು ಹೆಚ್ಚು ಮಾಹಿತಿಯನ್ನ ಪಡೆದುಕೊಳ್ಳಲು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.